ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ನನ್ನ ವಿಡಿಯೋ ಮಾಡೋದು ಪ್ರಮುಖ ಉದ್ದೇಶ ಅಂದರೆ ಜನರಿಗೆ ಕಾನೂನು ಮತ್ತು ಅರಿವನ್ನು ಮೂಡಿಸೋದು ಆಗಿದೆ. ಹಾಗಾಗಿ ನೀವು ಏನು ನೋಡ್ತೀರಾ ಅದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದ್ರಿಂದ ಅವರೂ ಸಹ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಂಡಂತಾಗಲಿ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡೋದಂತ ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಪ್ರಮುಖ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಅಡ್ವರ್ಸ್ ಪೊಸೆಷನ್, ಪ್ರತಿಕೂಲ ಸ್ವಾಧೀನತೆ. ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸೋಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಈ ಅಡ್ವರ್ಸ್ ಪೊಸೆಷನ್, ಪ್ರತಿಕೂಲ ಸ್ವಾಧೀನತೆ ಅಂತ ಹೇಳಿದ್ರೆ, ಯಾರ್ದೋ ಒಂದು ಪ್ರಾಪರ್ಟಿ ಮೇಲೆ ನೀವು ಸುಮಾರು 12 ವರ್ಷಗಳ ಕಾಲ ನೀವು ನಿರಂತರವಾಗಿ ಅದನ್ನು ಯೂಸ್ ಮಾಡ್ಕೊ ಬರ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಆ ಪ್ರಾಪರ್ಟಿನ ನಿಮ್ಮ ಹೆಸರಿಗೆ ಹೇಗೆ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಸ್ನೇಹಿತರೆ. ಯಾವುದೋ ಒಂದು ಆಸ್ತಿನ ನೀವು ಯೂಸ್ ಮಾಡ್ತಾ ಇದ್ದೀರೋ ಅದು ಬೇರೆಯವರಿಗೆ ಸೇರ್ತಕ್ಕಂಥ ಆಸ್ತಿಯಾಗಿರಬೇಕು. ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ನಿಮ್ಮ ಹೆಸರಿಗೆ ಮಾಡ್ಕೋಬೋದು. ಆದರೆ ಆ 12 ವರ್ಷಗಳ ಕಾಲ ನಿರಂತರವಾಗಿ ನೀವು ಆ ಪ್ರಾಪರ್ಟಿನ ಅನುಭವಿಸ್ಕೊಂಡು ಬಂದಿರಬೇಕು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಬಾರ್ದು. ಯಾರೋ ಒಬ್ಬ ಮಾಲೀಕ ಈ ಪ್ರಾಪರ್ಟಿ ನಂದು ಅಂತ ಒಂದು ತಡೆ ಹಿಡಿಬಾರ್ದು. ಅಥವಾ 12 ವರ್ಷದಲ್ಲಿ ನೀವು ಒಂದು 6 ತಿಂಗಳು, ಅವರೊಂದು 6 ತಿಂಗಳು ಆ ಪ್ರಾಪರ್ಟಿನ ಯೂಸ್ ಮಾಡ್ಕೊ ಬರ್ತಾ ಇದ್ದರೆ ಆ ಸಂದರ್ಭದಲ್ಲೂ ಸಹ ನೀವು ಪ್ರತಿಕೂಲ ಸ್ವಾಧೀನತೆಯನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ನಿರಂತರವಾಗಿ 12 ವರ್ಷಗಳ ಕಾಲ ನೀವು ಆ ಪ್ರಾಪರ್ಟಿನ ಯೂಸ್ ಮಾಡಿದ್ದೇ ಆಗಲಿ, ಆ ಮಾಡೋ ಸಂದರ್ಭದಲ್ಲಿ ಆ ಪ್ರಾಪರ್ಟಿಯ ಮಾಲೀಕ ನಿಮ್ಮನ್ನು ಏನೂ ಸಹ ಕೇಳಲಿಲ್ಲ ಅಂತೇಳಿದ್ರೆ, ಅಥವಾ ನಿಮ್ಮ ವಿರುದ್ಧ ಯಾವುದೇ ರೀತಿ ಕೇಸನ್ನು ಸಹ ಹಾಕಲಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಪ್ರತಿಕೂಲ ಸ್ವಾಧೀನತೆಯನ್ನು ಪಡ್ಕೋಬೋದು. ಹಾಗೂ ನೀವು ಆ ಪ್ರಾಪರ್ಟಿಯಲ್ಲಿ ಸಾಗುವಳಿ ಮಾಡ್ಕೊಬೋದು. ಜಮೀನಲ್ಲಿ ಏನೋ ಸಾಗುವಳಿ ಮಾಡ್ತಾಯಿದ್ರೆ, 12 ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾಯಿದ್ರೆ, ನೀವು ವ್ಯವಸಾಯ ಮಾಡ್ತಿರೋದು ಅಲ್ಲಿನ ಸ್ಥಳೀಕರಿಗೂ ಸಹ ಗೊತ್ತಿರಬೇಕು. ನಿಂಥವ್ರ ಪ್ರಾಪರ್ಟಿ ಇವ್ರು ಯೂಸ್ ಮಾಡ್ತಾಯಿದ್ದಾರೆ, ಯಾವುದೇ ರೀತಿ ಒಂದು ಅಬ್ಜೆಕ್ಷನ್ ಯಾರೂ ಮಾಡ್ತಾಯಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಸಹ ಅರಿವಿರಬೇಕು. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವು ಪ್ರತಿಕೂಲ ಸ್ವಾಧೀನತೆ ಪಡ್ಕೋಬೋದು. ಮತ್ತು ಇನ್ನೇನು ಸಂದರ್ಭದಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ನೀವೇನು 12 ವರ್ಷ ನೀವು ಸಾಗುವಳಿ ಮಾಡ್ಕೊಂಡು ಬಂದಿರ್ತೀರಾ, ಆ ಸಂದರ್ಭದಲ್ಲಿ ನೀವು ಸಾಗುವಳಿ ಕಾಲಮ್ RTC ಪಹಣಿ ಅಂತ ಹೇಳ್ತಾರೆ ನೋಡಿ, ಅದರಲ್ಲಿ RTC ಕಾಲಮಲ್ಲಿ ಸಾಗುವಳಿದಾರರ ಹೆಸರಲ್ಲಿ ನಿಮ್ಮ ಹೆಸರು ಸಹ ಇರಬೇಕು. ಯಾರು ನೀವು ವ್ಯವಸಾಯ ಮಾಡಿರ್ತಾರೆ ಅವರ ಹೆಸರು ಕಾಲಮಲ್ಲಿ ಬರುತ್ತೆ, RTC ಕಾಲಮಲ್ಲಿ ಬರುತ್ತೆ. ಆ ಕಾಲಮಲ್ಲಿ ಸಹ ನಿಮ್ಮ ಹೆಸರು ಇರಬೇಕು. ನಿಮ್ಮ ಹೆಸರು ಕಂಟಿನ್ಯೂ ಆಗಿ ಬರ್ತಾನೆ ಇರಬೇಕು. 12 ವರ್ಷಗಳ ಕಾಲ ನಿಮ್ಮ ಹೆಸರು ಕಂಟಿನ್ಯೂ ಬರ್ತಾ ಇದ್ದರೆ, ಮತ್ತು ನೀವು ನಿರಂತರವಾಗಿ ಆ ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಟ್ಯಾಕ್ಸ್ ಕಟ್ಕೊಂಡು ಬರ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ನೀವು ಈ ಆ ಪ್ರಾಪರ್ಟಿಗೆ ನನಗೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ನೀವು ಒಂದು ಡಿಕ್ಲರೇಷನ್ ತಗೋಬೋದು. ಮತ್ತು ಇನ್ನೊಂದು ಡೌಟ್ ಇರ್ಬೋದು, ಯಾವುದೋ ಒಂದು ಪ್ರಾಪರ್ಟಿನ ಲೀಸ್ಗೋ ಅಥವಾ ರೆಂಟ್ಗೋ ಹಾಕೊಂಡಿರ್ತೀರ, ಅದು 12 ವರ್ಷಗಳ ಕಾಲ ಆಗ್ಬಿಟ್ಟಿರುತ್ತೆ, ಆವಾಗಲೂ ನಾನು ಪ್ರಾಪರ್ಟಿ ನಾನು ತಗೋಬೋದಾ, ನಾನು ಯೂಸ್ ಮಾಡ್ಬೋದಾ ಅಂದರೆ ಆ ಥರ ಪ್ರಾಪರ್ಟಿ ತೊಗೊಳೋಕ್ಕಾಗಲ್ಲ. ಯಾಕಂದರೆ ಒಂದು ರೆಂಟ್ ಅಗ್ರಿಮೆಂಟು ಮತ್ತು ಲೀಸ್ ಅಗ್ರಿಮೆಂಟ್ ಅಂತ ಮಾಡಿಕೊಂಡ್ರೆ ನೀವು ಮಾಲೀಕ ಮತ್ತು ನಿಮ್ಮ ನಡುವೆ ಒಂದು ಅಗ್ರಿಮೆಂಟ್ ಆಗಿರುತ್ತೆ, ಇಷ್ಟು ವರ್ಷಕ್ಕೆ ಇಷ್ಟು ತಿಂಗಳಿಗೆ ಅಂತ ಅಗ್ರಿಮೆಂಟ್ ಆಗಿರುತ್ತೆ. ಅದ್ರ ಪ್ರಕಾರವಾಗಿ ನೀವು ಆ ಪ್ರಾಪರ್ಟಿನ ಯೂಸ್ ಮಾಡ್ಕೊಂಡು ಬಂದಿರ್ತೀರ. ನೀವು ಮಂತ್ಲಿ ಮಂತ್ಲಿ ಅದಕ್ಕೆ ಬಾಡಿಗೆನೂ ಸಹ ಕಟ್ಟಿರ್ತೀರ, ಅಥವಾ ಬೋಗಿ ಹಾಕಿದರೆ ಬೋಗ್ಯಕ್ಕೂ ಸಹ ಹಣ ಕೊಟ್ಟಿರ್ತೀರ. ಹಾಗಾಗಿ ಇದು ಮಾಲೀಕನ ಓನರ್ಶಿಪ್ಪಲ್ಲೇ ಇರುತ್ತೆ ಹೊರತು ನಿಮಗೆ ಓನರ್ಶಿಪ್ ಬರೋದಿಲ್ಲ. ನೀವು ಬರೀ ಅದನ್ನು ಯೂಸ್ ಮಾಡ್ಕೋಬೋದು ಅಷ್ಟೇ, ಅದು ರೆಂಟನ್ನ ಪೇ ಮಾಡಿ ಯೂಸ್ ಮಾಡ್ಕೋಬೋದು. ಹಾಗಾಗಿ ನೀವು ಆ ಪ್ರಾಪರ್ಟಿನ ನನಗೆ ಮಾಡಿಕೊಡಿ, 12 ವರ್ಷದಿಂದ ನಾನೇ ಇದ್ದೀನಿ, ನನಗೆ ಮಾಡಿಕೊಡಿ ಅಂತ ನೀವು ಕೇಳೋಕ್ಕೆ ಬರೋದಿಲ್ಲ. ನೀವು 12 ವರ್ಷಗಳ ಕಾಲ ನಿರಂತರವಾಗಿ ಯೂಸ್ ಮಾಡ್ಕೊಬತ್ತಿದ್ದು, ಮಧ್ಯದಲ್ಲಿ ಅಕಸ್ಮಾತ್ ಯಾರು ಲ್ಯಾಂಡ್ ಓನರ್ ಇದ್ದಾರೆ ಅವ್ರು ನಿಮ್ಮ ಮೇಲೆ ಏನಾದ್ರು ಕೇಸನ್ನು ಹಾಕಿದರೆ, ಈ ಪ್ರಾಪರ್ಟಿ ನಂದು, ಅವ್ರ ವಿರುದ್ಧ ನನಗೆ ಇಂಜೆಕ್ಷನ್ ಆರ್ಡ್ರ್ ಕೊಡಿ, ಇಂಜೆಕ್ಷನ್ ಆರ್ಡ್ರ್ ತಗೊಂಡು ನಿಮ್ಮನ್ನು ಖಾಲಿ ಮಾಡ್ಸೋಕೆ ಬಂದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಅದನ್ನು ನೀವು ನಿಮ್ಮದು ಅಂತ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ವೇಳೆ ನಿಮಗೆ ಏನಾದ್ರು ಒಂದು ಗೌರ್ಮೆಂಟು ಪ್ರಾಪರ್ಟೀಲಿ ನೀವೇನಾದ್ರು ಒಂದು ವೇಳೆ ಉಳುಮೆ ಮಾಡ್ಕೋತಾ ಇದ್ದರೆ, ಸರ್ಕಾರಿಗೆ ಸೇರಿದಂಥ ಜಾಗದಲ್ಲಿ ನೀವು ಉಳುಮೆ ಮಾಡ್ಕೊ ಬರ್ತಾ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಆ ಪ್ರಾಪರ್ಟಿನ ನಿಮ್ಮದು ಅಂತ ಡಿಕ್ಲೇರ್ ಮಾಡಿ ಅಂತ ಕೇಳೋಕ್ಕಾಗಲ್ಲ. ಆದರೆ ಒಂದು ಸುಮಾರು ನಿರಂತರವಾಗಿ ಒಂದು 30 ವರ್ಷಗಳ ಕಾಲದಿಂದಲೂ ನೀವು ಒಂದು ಸರ್ಕಾರದ ಜಮೀನನ್ನು ನೀವು ಒಂದು ಉಳುಮೆ ಮಾಡ್ಕೊ ಬರ್ತಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕಿ, ಅರ್ಜಿಯನ್ನು ಹಾಕಿ, ನನಗೆ ಸಾಗುವಳಿದಾರ ನಾನೇ ಅಂತ ಡಿಕ್ಲೇರ್ ಮಾಡಿ ಈ ಪ್ರಾಪರ್ಟಿ ನನಗೆ ಮಾಡಿಕೊಡಿ, ನಾನು 30 ವರ್ಷದಿಂದ ಈ ಪ್ರಾಪರ್ಟಿನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಪ್ರಾಪರ್ಟಿಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿ ನೀವು ಏನಾದ್ರು ಡಾಕ್ಯುಮೆಂಟ್ ಸಲ್ಲಿಸಿದರೆ ಮತ್ತು ಒಂದು ಅಪ್ಲಿಕೇಶನನ್ನು ಕೊಟ್ಟರೆ DC ಆಫೀಸ್ಗೆ, ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಒಂದು ಅರ್ಜಿಯನ್ನು ಕೊಟ್ಟರೆ, ಅರ್ಜಿ ಕೊಟ್ಬಿಟ್ಟು ನಾನು ಇಷ್ಟು ವರ್ಷದಿಂದ ನಾನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಇಷ್ಟು ವರ್ಷದಿಂದ ನಾನು ಸಾಗುವಳಿದಾರರಾಗಿದ್ದೀನಿ, ಹಾಗಾಗಿ ಈ ಜಾಗವನ್ನು ನನ್ನ ಹೆಸರಿಗೆ ಮಾಡಿಕೊಡಿ ಅಂತ ಕೇಳಿಬಿಟ್ಟು ಒಂದು ಸರ್ಕಾರಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಅದು ನಿಮಗೆ ಮಾಡಿಕೊಡ್ಬೇಕಾ ಬೇಡವಾ ಅನ್ನೋದು ಸರ್ಕಾರದ ಡಿಸಿಷನರಿ ಪವರ್ ಆಗಿರುತ್ತೆ. ನೀವು ಅದನ್ನು ಮಾಡಲೇ ಕೊಡಬೇಕು ಅಂತ ನೀವು ಕೇಳೋಕ್ಕೆ ಬರೋಲ್ಲ. ಮತ್ತು ಕೆಲವೊಂದು ಪ್ರಾಪರ್ಟಿಗಳು ಅಂತ ಬಿಟ್ಟಿರ್ತಾರೆ, ಗೋಮಾಳ ಆಗಿರ್ಬೋದು, ಕೆರೆ ಕಟ್ಟೆ ಇರ್ಬೋದು, ಅಂಥ ಪ್ರಾಪರ್ಟಿಗಳು ನೀವು ಯೂಸ್ ಮಾಡ್ಕೊ ಬರ್ತಾ ಇದ್ದರೆ ಆ ಪ್ರಾಪರ್ಟಿಗಳು ಯಾವುದೇ ಕಾರಣಕ್ಕೂ ನಿಮಗೆ ಸಾಗುವಳಿ ಅನ್ನು ಕೊಡೋದಿಲ್ಲ. ನೀವು ಮಾಡ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ನಿಮ್ಮ ಹೆಸರಿಗೆ ಅದು ರಿಜಿಸ್ಟ್ರೇಷನ್ ಮಾಡ್ಕೊಡೋದಿಲ್ಲ. ಕೆಲವೊಂದು ಪ್ರಾಪರ್ಟಿಗಳಿರ್ತವೆ, ಅಂಥ ಪ್ರಾಪರ್ಟಿಗಳು ನೀವು ಯೂಸ್ ಮಾಡ್ಕೊ ಬರ್ತಾ ಇದ್ದರೆ, ಒಂದು ಸತತವಾಗಿ 30 ವರ್ಷ ಯೂಸ್ ಮಾಡ್ಕೊ ಬರ್ತಿದ್ರೆ, ಸರ್ಕಾರಿಗೆ ಸೇರಿದಂಥ ಒಂದು ಪ್ರಾಪರ್ಟಿಯನ್ನು ನಿರಂತರವಾಗಿ ನೀವು ಯೂಸ್ ಮಾಡ್ಕೊ ಬರ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಆ ಪ್ರಾಪರ್ಟಿಗೆ ನೀವು ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಆ ಪ್ರಾಪರ್ಟಿನ ಪಡ್ಕೋಬೋದು. ಪ್ರಾಪರ್ಟಿನ ಕೊಡೋದು ಬಿಡೋದು ಸರ್ಕಾರಕ್ಕೆ ಸೇರಿದ್ದು. ಇದು ಇಷ್ಟು ಪ್ರತಿಕೂಲ ಸ್ವಾಧೀನತೆ, ಅಡ್ವರ್ಸ್ ಪೊಸಿಷನನ್ನು ಯಾವ ರೀತಿ ತಗೋಬೋದು ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಯಾವಾಗ ಬೇಕೋ ಕರೆ ಮಾಡಿ ಮಾಹಿತಿ ತಿಳ್ಕೊಬೋದು. ಅಥವಾ ಇನ್ನೂ ಯಾವ್ದಾರ ಬೇರೆ ಥರ ಯಾವ್ದಾದ್ರು ಒಂದು ಡೌಟ್ಸ್ ಇದೆ, ಕಾನೂನಿನ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಿಮ್ಗೆ ಅದ್ರ ಬಗ್ಗೆ ಅರಿವು ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ಬಾಕ್ಸಲ್ಲಿ ನನಗೊಂದು ಕಮೆಂಟ್ ಮಾಡಿ, ಈ ಸಂಬಂಧಪಟ್ಟಂತೆ ನನಗೆ ಡೌಟ್ಸ್ ಇದೆ, ನನಗೆ ಕ್ಲಾರಿಟಿ ಕೊಡಿ, ಕ್ಲಿಯರೆನ್ಸ್ ಮಾಡಿಕೊಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನನಗೆ ಗೊತ್ತಿರೋಂಥ ವಿಷಯ ನಿಮಗೆ ಹೇಳಿ ಕ್ಲಿಯರೆನ್ಸ್ ಮಾಡ್ಕೊಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ Kannada legal awareness YouTube ಚಾನಲ್ನ ಸಂಪರ್ಕಿಸಿ. Thank you.